ಮೇಡಮ್, ಯಾರು ಕಾಣ್ತಾ ಇಲ್ಲ ಮಧ್ಯೆ ಹಿಂಗೆ.
ಆ, ಸುಧೀಂದ್ರ ಅವರಿಗೆ ನಮಸ್ತೆ. ಅವರು ನೂತನ ಅಧ್ಯಕ್ಷರಾಗಿ ಇವರ ಕಚೇರಿನ ಇವತ್ತು ಇನಾಗ್ರೇಷನ್ ಮಾಡಿದ್ರು. ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ಅವ್ರಿಗೆ ಒಳ್ಳೆ ಮನ್ಸಿದೆ, ಸರ್ವಿಸ್ ಓರಿಯೆಂಟೆಡ್, ಬಹಳ ಆಕ್ಟಿವ್ ಆಗಿದ್ದಾರೆ. ಅವ್ರಿಗೆ ನಾನು all the best and wishes ಹೇಳ್ತೀನಿ. ಖಂಡಿತ ಭಗವಂತ ಒಳ್ಳೇದ್ ಮಾಡ್ತಾನೆ. ಅವರು ಮತ್ತು ಅವ್ರ ಟೀಮಿಗೆ ಬಹಳಷ್ಟು ಕೆಲಸ ಮಾಡ್ತಾರೆ. ನಮ್ಮ ಗ್ಯಾರಂಟಿಗಳನ್ನೆಲ್ಲ ಸಾಕಷ್ಟು ಜನಕ್ಕೆ ಮುಟ್ಟಿಸ್ತಾ ಇದ್ದಾರೆ. ಆ, ಯಾರಿಗೆ ಅನಾನುಕೂಲ ಆಗಿದೆ ಅದನ್ನ ಹೆಕ್ಕಿ ಹೆಕ್ಕಿ ತೆಗಿತಾ ಇದ್ದಾರೆ. ಖಂಡಿತ ಎಲ್ಲರಿಗೂ ಒಳ್ಳೇದ್ ಮಾಡ್ತಾರೆ. ಅವ್ರ ಈ ವೆಂಚರ್ಗೆ ಭಗವಂತನ ಅನುಗ್ರಹ ಇರ್ಲಿ, ಒಳ್ಳೇದಾಗ್ಲಿ ಅವ್ರಿಗೆ, ಅವ್ರ ಟೀಮ್ಗೆ. ಮತ್ತೆ ಶುಭ ಆಕಾಂಕ್ಷೆಗಳು.
ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಯ್ತಾ?
ಖಂಡಿತ, ಇದು ನಿಜವಾಗ್ಲೂ ಬಹಳ ಸಂತೋಷ. ಹಾಗೆ ಇವತ್ತೇನು ಎಲ್ಲಾರು ಜಿ ಸಿ ಚಂದ್ರಶೇಖರ್ ಸಾಹೇಬರು, ರೇವಣ್ಣವರು, ಮಂಜುನಾಥ್ ಗೌಡರು, ಕೇಶವಮೂರ್ತಿ ಅವರು, ಹುಚ್ಚಪ್ಪನವರು, ಕೃಷ್ಣಪ್ಪನವರು, ಸೂರಜ್ ಹೆಗಡೆ ಅವರು, ಆದಿಯಾಗಿ ಎಲ್ಲಾ ಹಲವಾರು ಪ್ರಮುಖ ಮುಖಂಡರು, ಕ್ಷೇತ್ರದ ಮುಖಂಡರು ಎಲ್ಲರೂ ಇವತ್ತು ಸಮಾನವಾಗಿ ಬಂದು ಈ ದಿನ ಏನು ಒಂದು ಶುಭ ಕೋರಿದ್ದಾರೆ. ನನ್ನ ಮತ್ತು ನನ್ನ ಸಂಪೂರ್ಣ ತಂಡಕ್ಕೆ, ಏನು ಹದಿನಾಲ್ಕು ಜನದ ತಂಡ ಇದೆ, ತಂಡಕ್ಕೆ ಒಂದು ಆನೆ ಬಲ ಬಂದಕ್ಕಂತ ಒಂದು ಸ್ಫೂರ್ತಿ ಬಂದಿದೆ. ಖಂಡಿತವಾಗಿಯೂ ಈ ಎಲ್ಲ ತೋರಿಸಿರ್ತಕ್ಕಂಥ ವಿಶ್ವಾಸ ಮತ್ತೆ ಏನು ನಮಗೆ ಜವಾಬ್ದಾರಿನ ಕೊಟ್ಟಿದ್ದಾರೆ, ಈ ಒಂದು ಗ್ಯಾರಂಟಿ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಯೋಜನೆನ ಖಂಡಿತವಾಗಿಯೂ ಬಹಳ ಆ, ಪರಿಣಾಮಕಾರಿ ರೀತಿಯಾಗಿ ಕಟ್ಟ ಕಡೆಯ ಮನುಷ್ಯನ ತನಕ ತಲುಪುವ ಕೆಲಸವನ್ನ ಈ ಕ್ಷೇತ್ರದಲ್ಲಿ ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನ ಮತ್ತೆ ಒಂದು ಆಶಾದಾಯಕವನ್ನ ನಾನು ಖಂಡಿತ ಸಂಪೂರ್ಣವಾಗಿ ವ್ಯಕ್ತಪಡಿಸ್ತೀನಿ. ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಸಾಹೇಬರು ಅವತ್ತು ಕೇಶವ್ ಸರ್ ಅವ್ರಿಗೆ ಫೋನ್ ಮಾಡಿಬಿಟ್ಟು, ಈ ತರ ನಾನೊಂದು ಕ್ಷೇತ್ರಕ್ಕೆ ಚೇರ್ಮನ್ನ ಮಾಡಬೇಕು, ನೀವು ಯಾರ್ದಾರು ಹೆಸರು ಸೂಚಿಸಿ ಅಂದಾಗ ಕೇಶವಮೂರ್ತಿ ಅವರು ನನಗೆ ಪ್ರತಿ ಸಲ ಹೇಳೋದು ಒಂದೇ ಮಾತು, ನಾನು ಎರಡನೇ ಯೋಚನೆನೇ ಮಾಡಲಿಲ್ಲ. I didn't, ನಾನು ಒಂದು ನಿಮಿಷನೂ ಬೇರೆ ಯೋಚನೆ ಮಾಡಲಿಲ್ಲ. ಬಾಯಿ ತೆಗಿತಾ ಇದ್ದಾಗ ನಾನು ಸುಧೀಂದ್ರನ್ ಮಾಡಿ ಅಂತಕ್ಕಂಥ ವಿಷಯನ ಹೇಳಿದೆ. ಹಾಗಾಗಿ ಆ- ಅದು ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ಆ ವಿಶ್ವಾಸಕ್ಕೆ ನಾನು ಖಂಡಿತ ಚಿರಋಣಿ. ಮತ್ತೆ ಅದನ್ನ ನಾನು ಜಸ್ಟಿಫೈ ಮಾಡ್ಕೋತೀನಿ. ಅವ್ರು ಏನು ವಿಶ್ವಾಸ ಇಟ್ಟಿದ್ದಾರೆ, ಖಂಡಿತವಾಗಿಯೂ ಅವ್ರಿಗೆ ನಾನು ಅದನ್ನ ಆ, ಅದಕ್ಕೆ ಅವ- ಒಂದು ಪ್ರತಿಫಲವಾಗಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಒಂದು ಭರವಸೆ ನನಗೆ ಖಂಡಿತ ಇದೆ. ಮಂಜುನಾಥ್ ಗೌಡ್ರು, ಕೇಶವಮೂರ್ತಿ ಅವರೆಲ್ಲ ನನಗೆ ಈಗಂತೂ ಈಗ ಈ ಸಲ ಕೊಳ ಚುನಾವಣೆ ಅದ್ರ ಮುಂದೆ ಆದಿಯಾಗಿ ಒಂಥರ ಕುಟುಂಬ ಇದ್ದಂಗೆ ಆಗಿದೆ. ಈಗ ನಾವು ಅವರು ಲೀಡ್ರು ಇದು ಅನ್ನೋದಕ್ಕಿಂತ ಒಂದು ಒಂದೇ ಕುಟುಂಬದ ಥರ ಇರ್ತಕ್ಕಂಥ ಒಂದು ಆ, ಸನ್ನಿವೇಶ ಹೇಗಿದೆ. ಅವರು ನಮ್ಮ ಕುಟುಂಬನೇ. ಹಾಗಾಗಿ ಮಂಜುನಾಥ್ ಗೌಡ್ರು ಕೂಡ ಪ್ರ- ಅವರು ಪ್ರತಿಯೊಂದು ವಿಷಯದಲ್ಲೂ ನನಗೆ ಮಾರ್ಗದರ್ಶನ ತೋರಿಸಿ ಯಾವ ರೀತಿ ಮಾಡಬೇಕು ಏನು ಅಂತ ಸಲಹೆ ಸೂಚನೆ, ಮತ್ತೆ ಆ ದೊ- ದೊಡ್ಡ ದೊಡ್ಡ ನಾಯಕರಿಂದ ಏನು ಪರಿಣಾಮಕಾರಿಯಾಗಿ ನಮ್ಗೆ ಆಗ್ಬೇಕು ಅದನ್ನ ಮಾ ತಲುಪಿಸುವಲ್ಲಿ ಬಹಳ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಮಂಜುನಾಥ್ ಗೌಡ್ರು ಆ ಅದನ್ನ ಇಷ್ಟಕ್ಕೆ ಸೀಮಿತ ಅಷ್ಟಕ್ಕೆ ಸೀಮಿತ ಅಂತ ಹೇಳ್ತಕ್ಕಂಥ ಕೆಲಸ ಇಲ್ಲ. ಅದು ಈಗಷ್ಟು ಶುರು ಆಗಿದೆ, ಅದಿನ್ನೂ ಬಹಳ ದೂರ ಹೋಗ್ತಕ್ಕ. ಯಾಕಂದ್ರೆ ಮಂಜುನಾಥ್ ಗೌಡ್ರು ಬಹುಶಃ ಈ ರಾಜ್ಯಕ್ಕೆ ಒಂದಿನ ಮುಖ್ಯಮಂತ್ರಿಗಳಾದ್ರೂ ಅದನ್ನೇನು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಹಂಗಾಗಿ ಬಹಳ ಮುಂದೆ ಹೋಗ್ತಕ್ಕಂಥ ಒಂದು ಸಂದರ್ಭ ಇದೆ. ಇದು ಶುರು ಮಾತ್ರ ಅಂತ ಹೇಳ ಹೇಳ- ಹೇಳತಾ ಇಷ್ಟಪಡ್ತೇನೆ. ಕ್ಷೇತ್ರದಲ್ಲಿ ಸಂಘಟನೆ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ನಾನು ಈ ಕ್ಷೇತ್ರಕ್ಕೆ ಬ್ಲಾಕ್ ಅಧ್ಯಕ್ಷ ಕೂಡ, ಹಾಗಾಗಿ ಬ್ಲಾಕ್ ಅಧ್ಯಕ್ಷನಾಗಿ ನಾನು ಸಂಘಟನೆ ಮಾಡ್ತಾ ಇದ್ದೀನಿ. ಅದರ ಪ್ರಮು ಅದು ಅದರ ಸಹಿತವಾಗಿ ಬ್ಲಾಕ್ ಬ್ಲಾಕ್ ಅಧ್ಯಕ್ಷನ ಸಹಿತವಾಗಿ ಇದೊಂದು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಎಲ್ಲ ಕೆ- ಕ್ಷೇತ್ರದಲ್ಲಿ ಕೇಶವಮೂರ್ತಿ ಅವರಿದ್ದಾರೆ, ಮಂಜುನಾಥ್ ಗೌಡರು ಇದ್ದಾರೆ, ಹೆಚ್ಚಾಗಿ ಸಂಸದರಾದಂಥ ಜಿ ಸಿ ಚಂದ್ರಶೇಖರ್ ಇದ್ದಾರೆ. ಎಲ್ಲರೂ ಒಂದು ಸಮ್ಮುಖದಲ್ಲಿ ಶಿವರಾಜ್ ಅವರಿದ್ದಾರೆ. ಇವರೆಲ್ಲರೂ ಒಂದು ಮಾರ್ಗದರ್ಶನದಲ್ಲಿ ಸಮ್ಮುಖದಲ್ಲಿ ನಾನು ಖಂಡಿತವಾಗಿಯೂ ಸಂಘಟನೆ ಮತ್ತು ಪಕ್ಷವನ್ನು ಬೆಳೆಸ್ತಕ್ಕಂಥ ಕೆಲಸ ಏನು ನಮ್ದು ಹೋದ ಸಲಿ ಒಂದು ವಿಧಾನಸಭೆಯಲ್ಲಿ ಹಿನ್ನಡೆ ಆಗಿದೆ ವಿಧಾನಸಭಾ ಚುನಾವಣೆಯಲ್ಲಿ, ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ಖಂಡಿತ ಅದಕ್ಕೆ ಪರಿಣಾಮಕಾರಿಯಾಗಿ ಅದಕ್ಕೆ ಹೆಜ್ಜೆಯನ್ನು ತಗೋತೀನಿ ಅಂತಕ್ಕಂಥ ಒಂದು ಭರವಸೆ ನನಗಿದೆ.
ಸಂದರ್ಭದಲ್ಲಿ ಯಾರಿಗೆ ಅಭಿನಂದನೆ, ಧನ್ಯವಾದ ಹೇಳ್ತೀರಾ?
ಎಲ್ರಿಗೂ ಇಂಥವ್ರು. ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ಡಿ ಕೆ ಸಾಹೇಬರು ಫೋನ್ ಮಾಡಿದ ತಕ್ಷಣ ಆ, ಪ- ಗ- ಸುಧೀಂದ್ರನ್ ಮಾಡಿ ಅಂತ ಹೇಳ್ತಕ್ಕಂಥ ಕೇಶವಮೂರ್ತಿ ಸಾಹೇಬರಿಂದ ಹಿಡಿದು ಜಿ ಸಿ ಸರ್ ಇರ್ಬೋದು, ಮಂಜುನಾಥ್ ಗೌಡ್ರು, ಹರಿಪ್ರಸಾದ್ ಸಾಹೇಬ್ರು, ರೇವಣ್ಣವರು, ಕೃಷ್ಣಪ್ಪನವರು, ಸೂರಜ್ ಹೆಗಡೆ ಅವರು ಪ್ರತಿ ಒಬ್ಬರು ಬೆಂಬಲವನ್ನು ಸೂಚಿಸಿದ್ದಾರೆ. ಹಾಗಾಗಿ ನಾನು ಇಂಥವ್ರಿಗೆ ಅಂಥವ್ರಿಗೆ ಅಂತ ಈ ಸಂದರ್ಭದಲ್ಲಿ ಒಬ್ರು ಇಬ್ರು ಹೆಸರು ಹೇಳಿದ್ರೆ ತಪ್ಪಾಗುತ್ತೆ. ಈಗ ನಾನೇನು ಹೇಳ್ದೆ ನಿಮ್ಗಾಗ್ಲೇ, ಇದು ಇದು ನನ್ನ ಕುಟುಂಬ. ಕುಟುಂಬದಲ್ಲಿ ನಾನು ಇವ್ರಿಗೆ thanks ಹೇಳ್ತೀನಿ, ಅವ್ರಿಗೆ thanks ಹೇಳ್ತೀನಿ ಅಂದ್ರೆ ತಪ್ಪಾಗುತ್ತೆ. ಸಂಪೂರ್ಣ ಕುಟುಂಬಕ್ಕೆ ನಾನು ಧನ್ಯವಾದವನ್ನು ಹೇಳಿ, ಸಂಪೂರ್ಣ ಕುಟುಂಬದ ಸಹಕಾರ ಮತ್ತೆ ನನ್ನ ಕೈಲಿ ಏನ್ ಸೇವೆ ಆಗ್ತದೆ ಅದು ಮಾಡ್ತೀನಿ ಅಂತಕ್ಕಂಥ ಒಂದು ವಿಶ್ವಾಸವನ್ನು ನಾನು ವ್ಯಕ್ತ. ಬ್ಲಾಕ್ ಅಧ್ಯಕ್ಷ, ಕೆಪಿಸಿಸಿ ವಕ್ತಾರ ಮತ್ತು ಈಗ ಅನುಷ್ಠಾನ ಸಮಿತಿಯ ಚೇರ್ಮನ್, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ.